ಇವತ್ತು ಮಹಾನುಭಾವರಾದ ಸತ್ಯಪರಾಯಣ ತೀರ್ಥ ಶ್ರೀಪಾದಂಗಳವರ ಆರಾಧನೆ. ಎಷ್ಟು ಚೆನ್ನಾಗಿ ಆ ಮಾತು ಬಂದಿದೆ ನೋಡಿ. ಹರಿನಾಮ ಪರಾಯೇಚ ತೇವೈ ಭಾಗವತೋತ್ತಮ. ಏನವರ ಜೀವನ, ಅದ್ಭುತವಾದ ಜೀವನ. ಇವರ ಗುರುಗಳು ಸತ್ಯ ಸಂತುಷ್ಟ ತೀರ್ಥರು, ಅವರ ಗುರುಗಳು ಸತ್ಯ ಸಂಕಲ್ಪ ತೀರ್ಥರು. ಹನ್ನೆರಡು ವರ್ಷ ಬರಗಾಲ. ಬರಗಾಲದಲ್ಲಿ ಅನೇಕ ಜನ ಉಪವಾಸ ಸಾಯುವ ಪ್ರಸಂಗ. ಹಾವೇರಿಯ ಹತ್ತಿರದ ಕರಜಗಿ ಗ್ರಾಮ. ಹನ್ನೆರಡು ವರ್ಷ ಒಂದೇ ಕಡೆಗಿದ್ದಾರೆ ಸತ್ಯ ಸಂಕಲ್ಪ ತೀರ್ಥರು. ಒಂದೇ ಕಡೆಗಿದ್ದು ಸುತ್ತಮುತ್ತಲಿದ್ದ ಎಲ್ಲ ಬಡಬಗ್ಗರಿಗೆ ಅನ್ನದಾನ ಮಾಡಿದ್ದಾರೆ. ಯಾರೂ ಉಪವಾಸ ಸಾಯೋದು ಬೇಡ, ಬರಲಿ, ಎಲ್ಲರೂ ಬಂದು ರಾಮದೇವರ ಪ್ರಸಾದ ತೆಗೆದುಕೊಳ್ಳಿ ಅಂತ ಒಂದು ಕಡೆಗೆ ಇದ್ದು ಸ್ಥಿರವಾಗಿ ನಿತ್ಯದಲ್ಲಿಯೂ ಅನ್ನದಾನದ ವ್ಯವಸ್ಥೆ. ಸುತ್ತಮುತ್ತಲಿನ ಹಳ್ಳಿಯ ಜನಗಳೆಲ್ಲ ಬರಬೇಕು, ಅನ್ನ ಪ್ರಸಾದ ಸ್ವೀಕಾರ ಮಾಡಿ ಹೋಗಬೇಕು. ಹನ್ನೆರಡು ವರ್ಷ ಆಯಿತು, ಎಲ್ಲ ಕಡೆಗೆ ಸುಭಿಕ್ಷೆ ಆಯಿತು, ಹೊರಟರು. ಆದರೆ ಅಷ್ಟು ಹಣ ಇರಲಿಲ್ಲ ಮಠದಲ್ಲಿ. ಹನ್ನೆರಡು ವರ್ಷ ಸಂಚಾರ ಇಲ್ಲದೆ, ಯಾರ ಕಾಣಿಕೆ ಇಲ್ಲ, ಭಿಕ್ಷೆ ಇಲ್ಲ, ಪಾದಪೂಜೆ ಇಲ್ಲ, ಕೇವಲ ಒಂದು ಕಡೆಗಿದ್ದು ಅನ್ನದಾನ ಮಾಡಬೇಕು ಅಂದರೆ ಇದ್ದ ಆಸ್ತಿ ಎಲ್ಲ ಖಾಲಿ ಆಗೋದಲ್ಲದೆ ಸಾಲ ಆಯಿತು, ಬಹಳ ಸಾಲ ಆಯಿತು. ಎಷ್ಟು ಸಾಧ್ಯವೋ ಅಷ್ಟು ಸಾಲ ತೀರಿಸಿದರು, ಪೂರ್ಣ ತೀರಿಸಲಿಕ್ಕಾಗಲಿಲ್ಲ. ಅವರ ಶಿಷ್ಯರು ಸತ್ಯ ಸಂತುಷ್ಟರು, ಅವರೂ ಕೂಡ ಅತ್ಯಲ್ಪ ಕಾಲದಲ್ಲಿ ವೃಂದಾವನಸ್ಥರಾದರು. ಮಹಾ ವಿದ್ವಾಂಸರು, ಮಹಾ ತಪಸ್ವಿಗಳು. ಆದರೆ ಅಲ್ಪ ಕಾಲದಲ್ಲಿ ವೃಂದಾವನಸ್ಥರಾದದ್ದರಿಂದ ಅವರಿಗೂ ಸಾಲ ತೀರಿಸಲಿಕ್ಕಾಗಿರಲಿಲ್ಲ. ಮೂರನೆಯದವರು ಅವರ ಪ್ರಶಿಷ್ಯರು ಸತ್ಯಪರಾಯಣ ತೀರ್ಥರು. ಇವರಿಗೆ ಆ ಜವಾಬ್ದಾರಿ ಬಂತು. ನಿತ್ಯದಲ್ಲಿ ರಾಮದೇವರ ಪೂಜೆ ಆಗಬೇಕು, ಸುಧಾದಿ ಗ್ರಂಥಗಳ ಪಾಠ ಪ್ರವಚನ ಆಗಬೇಕು, ಶಿಷ್ಯರಿಗೆ ಉಪದೇಶ ಆಗಬೇಕು, ಜೊತೆಗೆ ಸಾಲ ತೀರಿಸಬೇಕು. ಇಷ್ಟೆಲ್ಲ ಜವಾಬ್ದಾರಿ. ಆದರೆ ಹರಿನಾಮ ಪರಾಹ, ನೋಡಲಿಕ್ಕೆ ವ್ಯಾವಹಾರಿಕವಾಗಿ ದೊಡ್ಡ ಜವಾಬ್ದಾರಿ, ಅವರ ತಲೆ ಮಾತ್ರ ಯಾವಾಗಲೂ ಹರಿನಾಮದಲ್ಲಿದೆ. ನಿರಂತರ ರಾಮನಾಮ ಸ್ಮರಣ, ರಾಮಶಬ್ದಾರ್ಥದ ಚಿಂತನ. ಅಂತಹ ಮಹಾತಪಸ್ವಿಗಳು ದಿನಕ್ಕೆ ಒಂದು, ಎರಡು, ಮೂರು ಊರುಗಳಿಗೆ ಹೋಗಿ ಅಲ್ಲಲ್ಲಿರುವ ಭಕ್ತರ ಕಾಣಿಕೆಗಳನ್ನೆಲ್ಲ ಸ್ವೀಕಾರ ಮಾಡಿ ನಾಲ್ಕನೇ ಊರಲ್ಲಿ ಅಲ್ಲಿ ಸ್ನಾನ ಮಾಡಿ ದೇವರ ಪೂಜೆ ಮಾಡಿ ಭಿಕ್ಷೆ ಮಾಡಬೇಕು. ಹೀಗೆ ದಿವಸಕ್ಕೆ ಒಂದು ಊರಲ್ಲ, ನಾಲ್ಕು ನಾಲ್ಕು ಊರುಗಳ ಸಂಚಾರ. ಮೂರು ಊರುಗಳಲ್ಲಿ ಬರೀ ಭಕ್ತರ ಸಂದರ್ಶನ, ಅವರಿಗೆ ಉದ್ ತಪ್ತ ಮುದ್ರಾಧಾರಣಾದಿಗಳನ್ನು ಮಾಡಿಸಿ ಅವರು ಕೊಡುವ ಕಾಣಿಕೆಯನ್ನು ತೆಗೆದುಕೊಂಡು ಅದನ್ನು ಸಾಲಕ್ಕೆ ತೀರಿಸಬೇಕು. ಆಮೇಲೆ ನಾಲ್ಕನೇ ಐದನೇ ಊರಿಗೆ ಸೂರ್ಯಾಸ್ತದೊಳಗೆ ಯತಿಗಳು ನಂತರ ಊಟ ಮಾಡೋ ಹಾಗಿಲ್ಲ ಅಂತ ಅಷ್ಟರೊಳಗೆ ಯಾವ ಊರು ಮುಟ್ತಾರೋ ಅಲ್ಲಿ ಪೂಜೆ ಮಾಡಿ ಭಿಕ್ಷೆ ಮಾಡಬೇಕು.
ಇವರೇನು ಸತ್ಯಪರಾಯಣರೋ ವಿತ್ತಪರಾಯಣರೋ ಅಂತ ಒಬ್ಬ ಅಂದ. ಯಾಕೆಂದರೆ ಬರೀ ದುಡ್ಡು ತೆಗೆದುಕೊಂಡು ಸಾಲ ತೀರಿಸ್ತಾ ಇದ್ದಾರೆ, ಹೆಸರು ಸತ್ಯಪರಾಯಣ ಅಂತ. ಪಾಠ ಹೇಳುವಾಗ ಒಂದು ಗುಬ್ಬಿ ಬಾಯಿಯಲ್ಲಿ ನಾಲ್ಕಾಣೆ ಹಿಡ್ಕೊಂಡು ಹಾರಿ ಹೋಗ್ತಾ ಇತ್ತು, ಬಾಯಿಯಿಂದ ಬಿತ್ತು. ಅದನ್ನು ಜಮಾ ತೆಗೆದುಕೊಂಡು ಸಾಲಕ್ಕೆ ಹಚ್ಚಿದರು ಇವರು, ಸಾಲ ತೀರಿಸ್ರಿ ಅಂತ. ಅದನ್ನು ನೋಡಿ ಒಬ್ಬ ಚೇಷ್ಟೆ ಮಾಡಿದ, ನೀವು ಸತ್ಯಪರಾಯಣರೋ ವಿತ್ತಪರಾಯಣರೋ ಅಂತ. ಅವನಿಗೆ ಹುಚ್ಚು ಹಿಡೀತು. ಹುಚ್ಚು ಹಿಡಿದರೆ ಅವನಿಗೆ ಮಾತೇ ಬೇರೆ ಬರಲಿಲ್ಲ, ಇಡೀ ಜೀವನ ಸತ್ಯಪರಾಯಣ ವಿತ್ತಪರಾಯಣ ಈ ಅಂದದ್ದನ್ನೇ ಅಂತ ಸತ್ತು ಹೋದ. ಹೆಂಡತಿ ಮಾತನಾಡಿಸಿದ್ರಿಲ್ಲ, ಮಕ್ಕಳು ಮಾತನಾಡಿಸಿದ್ರಿಲ್ಲ, ಏನೂ ತೋಚದೆ ಹುಚ್ಚು ಹಿಡಿದು ಹೋಯಿತು. ಕಾರಣ, ಇವರು ವಿತ್ತಪರಾಯಣರಾಗಿರಲಿಲ್ಲ. ನೀವೆಲ್ಲ ಇವತ್ತು ವೈಭವದ ರಾಮದೇವರ ಪೂಜೆಯನ್ನು ನೋಡ್ತೀರಿ ದೊಡ್ಡದಾದ ಮಂಟಪದಲ್ಲಿ. ಇದು ಬಹಳ ಪ್ರಾಚೀನವಾದ ಪರಂಪರೆಯಿಂದ ಸತ್ಯಾಭಿನವರು ಸತ್ಯಬೋಧರ ಕಾಲದಲ್ಲೆಲ್ಲ ಪೂಜೆಯಾಗಿರುವಂತಹದ್ದು. ನಂತರದಲ್ಲಿ ಪುನಃ ಅದೆಲ್ಲ ಸುಟ್ಟು ಹೋದಾಗ ಸತ್ಯಧರ್ಮರ ಕಾಲದಲ್ಲಿ ಸತ್ಯಧರ್ಮರು ಪುನಃ ಆ ಮಂಟಪವನ್ನು ಮಾಡಿಸಿದರು. ಆ ಸತ್ಯಧರ್ಮರ ಶಿಷ್ಯರೇ ಸತ್ಯ ಸಂಕಲ್ಪರು. ಅವರೇ ಈ ಸಂಪೂರ್ಣ ಮಂಟಪವನ್ನು ಒತ್ತಿ ಇಟ್ಟು ಸಾಲ ತಂದು ಅನ್ನದಾನ ಮಾಡಿದರು. ರಾಮದೇವರನ್ನ ವೈಭವದಿಂದ ಮಂಟಪದಲ್ಲಿ ಪೂಜೆ ಮಾಡಬೇಕು, ಮಾಡಿದ್ದನ್ನು ಭಕ್ತರೆಲ್ಲ ನೋಡಿ ಸಂತೋಷ ಪಡಬೇಕು ಅನ್ನೋದಕ್ಕೋಸ್ಕರ ಸಾಲ ತೀರಿಸದೆ ಮಂಟಪ ತರೋ ಹಾಗಿಲ್ಲ, ಮಂಟಪ ತರದೆ ಪೂಜೆ ಮಾಡದೇ ಇದ್ದರೆ ಭಕ್ತರಿಗೆ ದರ್ಶನ ಇಲ್ಲ, ರಾಮದೇವರ ದರ್ಶನ ಆಗ್ತದೆ, ವೈಭವದಿಂದ ಪೂಜೆ ನೋಡಲಿಕ್ಕಾಗೋದಿಲ್ಲ ಅಂತ. ಅದಕ್ಕೋಸ್ಕರ ಇವರು ಸಾಲ ತೀರಿಸುವ ಪ್ರಯತ್ನ ಮಾಡ್ತಾ ಇದ್ರು, ದುಡ್ಡಿನ ಆಶೆಗಲ್ಲ. ಅದು ಅರ್ಥ ಮಾಡಿಕೊಳ್ಳದೆ ಅವನು ಸತ್ಯಪರಾಯಣರೋ ವಿತ್ತಪರಾಯಣರೋ ಅಂತಂದದ್ದಕ್ಕೆ ಅವನಿಗೆ ಹುಚ್ಚು ಹಿಡಿದಿದೆ. ಆದರೆ ಇವರು ಪಾಠ ಪ್ರವಚನಗಳನ್ನು ಒಂದು ದಿವಸವೂ ನಿಲ್ಲಿಸದಂತೆ ನಿರಂತರ ಪಾಠ ಪ್ರವಚನಗಳನ್ನು ಮಾಡ್ತಾ, ಜೊತೆಗೆ ಗ್ರಂಥಗಳ ರಚನೆಯನ್ನು ಮಾಡ್ತಾ ಈ ಕಾರ್ಯವನ್ನು ಮಾಡಿದ್ದಾರೆ. ಪುನಃ ಆ ಸಾಲವನ್ನು ತೀರಿಸಿ ಮಂಟಪ ತರಿಸಿ ವೈಭವದ ಪೂಜೆಯನ್ನು ಮಾಡಿದರು. ಅದೇ ಪರಂಪರೆ ಇಂದಿಗೂ ನಡೆದು ಬಂದಿದೆ. ಅಂತಹ ಮಹಾನುಭಾವರು ಸತ್ಯಪರಾಯಣರು. ಆ ಸಾಲ ಹಾಗೆ ಪೂರ್ಣ ತೀರಲೇ ಇಲ್ಲ. ಹನ್ನೆರಡು ವರ್ಷ ಅನ್ನದಾನ ಮಾಡಿದ್ದರ ಸಾಲ ಅದು ಏನು ತೀರೋದು? ಕೊನೆಗೆ ರಾಮಣ್ಣ ನಾಯಕರು, ತಮ್ಮಣ್ಣ ನಾಯಕರು ಅಂತ ಧಾರವಾಡದ ಸಹಕಾರರು. ಆಗ ಇನ್ನೂ ಸಾಲ ತೀರಲಿಲ್ಲ, ಏನು ಮಾಡಬೇಕು ಅಂತ ಕೊನೆಗೆ ತಮ್ಮಣ್ಣ ನಾಯಕರು ಬಂದು ಮಠದಲ್ಲಿಯೇ ಇದ್ದರು. ಏನು ಕಾಣಿಕೆ ಬರುತ್ತೋ ಅವರು ಸಾಲಕ್ಕೆ ತಾವೇ ಜಮಾ ತಗೊಳ್ತಾ ಇದ್ರು. ಇವರು ಕೈ ಎತ್ತಿ ಕೊಡೋದಿಲ್ಲ, ಅವರೇ ತೊಗೊಂಬಿಡೋದು ಬಂದದ್ದೆಲ್ಲ.
ಮತ್ತು ಇನ್ನು ಉಳಿದ ಹೊತ್ತು ಏನು ಮಾಡಬೇಕು? ಅವ್ರ ಮಠದ ಶಿಷ್ಯರೇ ಪಾಠ ಕೊಡ್ರಿ ಅಂತ ಹೇಳಿದರು. ಸರ್ವಮೂಲದ ಪಾಠ, ಸತ್ಯಪರಾಯಣರ ಪಾಠ ಅಂದರೆ ಅದ್ಭುತ ಪಾಠ. ಒಂದೊಂದು ಶಬ್ದಕ್ಕೆ ಹತ್ತು ಇಪ್ಪತ್ತು ನೂರು ಅರ್ಥ ಹೇಳುವಂತಹ ಮಹಾಪಾಂಡಿತ್ಯ ಅವರು. ಅದ್ಭುತವಾದ ಅವರ ಪಾಠ ಪ್ರವಚನದ ವೈಖರಿ, ಆ ಸರ್ವಮೂಲಗಳ ಪ್ರಮೇಯಗಳು, ಇವುಗಳನ್ನೆಲ್ಲ ಕೇಳಿ ಅವರಿಗೆ ಪೂರ್ಣ ವೈರಾಗ್ಯ ಬಂದು ಹೋಯ್ತು. ಸರ್ವಮೂಲ ಮಂಗಳ ಆಯಿತು. ಏನು ಗುರುಕಾಣಿಕೆ ಕೊಡಬೇಕು ಅಂತ ಕೇಳಿದ್ರು. ಇನ್ನೇನು ಗುರುಕಾಣಿಕೆ ಕೊಡೋದು ಮಾರಾಯ, ಒಂದು ದಿವಸ ಆದರೂ ಆ ಮಂಟಪದಲ್ಲಿ ಪೂಜೆ ಮಾಡಬೇಕು, ನಿಮ್ಮ ಮನೆಯೊಳಗಿದೆ ಮಂಟಪ, ನಮಗೆ ಸಾಲ ತೀರಿಸಲಿಕ್ಕೆ ಆಗುವಲ್ತು, ಇನ್ನೂ ಅರ್ಧ ತೀರಿದೋ ಗಿರ್ಧ ತೀರಿದೋ, ಮಂಟಪವನ್ನು ತಂದು ಕೊಟ್ಟರೆ ಪೂಜೆ ಮಾಡ್ತೀವಿ ರಾಮದೇವರದು ಅಂತ. ಅವನಿಗನಿಸ್ತು ಇದು ಸರಿಯಾಗಿದೆ, ಕೊನೆಗೆ ಉಳಿಯೋದು ನಾವು ಮಾಡಿದ ಧರ್ಮ, ನಾವು ಮಾಡಿದ ಪುಣ್ಯ. ಈ ಹಣ ಏನು ನಮ್ಮ ಜೊತೆಗೆ ಬರೋದಿಲ್ಲ. ಧನಾನಿ ಭೂಮೌ ಪಶವಶ್ಚ ಗೋಷ್ಠೆ ನಾರೀ ಗೃಹದ್ವಾರಿ ಸುತ ಸ್ಮಶಾನೆ, ಯಾವುದು ಜೊತೆಗೆ ಬರ್ತದೆ? ಇಷ್ಟೆಲ್ಲ ಶಾಸ್ತ್ರ ಕೇಳಿದ ಮೇಲೆ ಇದಕ್ಕಾಗಿ ಹಣಕ್ಕಾಗಿ ನಾವು ದೇವರಿಗೆ ಈ ರೀತಿ ವಂಚನೆ ಮಾಡೋದು ಸರಿಯಲ್ಲ ಅಂತ ಕೂಡಲೇ ತಮ್ಮ ಅಣ್ಣನಿಗೆ ಪತ್ರ ಬರೆದು ಕಳಿಸಿದರು. ಸಾಲ ಎಲ್ಲ ಮುಟ್ಟಿದೆ, ಮಂಟಪವನ್ನು ಕೊಟ್ಟು ಕಳಿಸಿ ಅಂತ. ಒಬ್ಬನ ಕಡೆಗೆ ಪತ್ರ ಕೊಟ್ಟು ಕಳಿಸಿದರು. ಹಳೆ ಕಾಲದ ಪದ್ಧತಿ. ಪತ್ರ ನೋಡಿದ, ತಮ್ಮನೇ ಹೇಳಿ ಕಳಿಸಿದ್ದಾನೆ ಅಂತ ಅಣ್ಣ ಮಂಟಪವನ್ನು ಕೊಟ್ಟು ಕಳಿಸಿದ. ತಂದರು, ವೈಭವದ ಪೂಜೆ ಆಯಿತು. ಸ್ವಲ್ಪ ದಿವಸ ಆಯಿತು, ದಾರಿ ಕಾಯ್ದ, ಏನು ಬರಲೇ ಇಲ್ಲ, ದುಡ್ಡೇ ಬರಲಿಲ್ಲ ಇನ್ನೂ. ಅಣ್ಣನೇ ಬಂದ. ಬಂದು, ಏನು ಇನ್ನೂ ಬರಲಿಲ್ವಲ್ಲ, ದುಡ್ಡು ಬರಲಿಲ್ಲ, ನೀವು ಬರಲಿಲ್ಲ ಯಾಕೆ ಅಂತ. ಸಾಲ ತೀರಿತು ಅಂತ ಹೇಳಿದೆ, ಎಲ್ಲಿದೆ ದುಡ್ಡು ಅಂತ. ಆಗ ಅವನು ಹೇಳಿದ, ನೀವು ಅಣ್ಣ, ನಾವು ತಮ್ಮ, ಆಸ್ತಿಯಲ್ಲಿ ಅರ್ಧ ಭಾಗ ನಿಮ್ಮದು, ಅರ್ಧ ಭಾಗ ನನ್ನದು. ನನ್ನ ಪಾಲಿಗೆ ಬಂದದ್ದನ್ನು ನಿನ್ನ ಪಾಲಿಗೆ ಬಿಟ್ಟು ಬಿಟ್ಟಿದ್ದೇನೆ, ಅದನ್ನು ತೆಗೆದುಕೊಂಡು ಬಿಡು, ಸಾಲ ತೀರ್ದ ಹಾಗಾಯಿತು ಅಂತ ಗುರುಗಳ ಪರವಾಗಿ ತನ್ನ ಆಸ್ತಿಯನ್ನೇ ಬಿಟ್ಟುಕೊಟ್ಟ. ಏನು ಹೀಗೆ ಮಾಡ್ತಿದ್ದೆ, ಆಸ್ತಿ ಎಲ್ಲ ಕೊಟ್ಟರೆ ಮುಂದೆ ನಿನ್ನ ಗತಿ ಏನು, ನನ್ನ ಗತಿ ಏನು, ದೇವರೇ ಗತಿ, ರಾಮದೇವರೇ ಗತಿಯಿಂದ ಅದೇ ಕಾರ ಕ್ಷಣಕ್ಕೆ ಸತ್ಯಪರಾಯಣರಿಂದ ಕಾಯಿಯನ್ನು ತೆಗೆದುಕೊಂಡು ಸನ್ಯಾಸವನ್ನೇ ತೆಗೆದುಕೊಂಡು ಬಿಟ್ಟರು. ಸನ್ಯಾಸವನ್ನು ತೆಗೆದುಕೊಂಡು ಸಂಕರ್ಷಣ ಒಡೆಯರು ಅಂತ ಹೆಸರು ಪಡೆದು ಹರಿಕಥಾಮೃತ ಸಾರಕ್ಕೆ ಅವರೇ ವ್ಯಾಖ್ಯಾನವನ್ನು ಬರೀತಾರೆ. ಆ ರೀತಿ ಹರಿಕಥಾಮೃತ ಸಾರದ ವ್ಯಾಖ್ಯಾನವನ್ನು ಬರೆದ ಸಂಕರ್ಷಣ ಒಡೆಯರನ್ನು ದೀಕ್ಷೆ ಕೊಟ್ಟು ಉಪದೇಶ ಮಾಡಿ ಅವರಿಗೆ ಜ್ಞಾನ ಕೊಟ್ಟು ಉದ್ಧಾರ ಮಾಡಿದವರೇ ಇವತ್ತಿನ ಆರಾಧ್ಯರಾದ ಸತ್ಯಪರಾಯಣ ತೀರ್ಥರು. ಅವರು ಹರಿನಾಮ ಪರಾಹ. ರಾಮ ಶಬ್ದಕ್ಕೆ ಐದುನೂರ ಅರವತ್ತು ನಾಲ್ಕು ಬ್ರಹ್ಮಸೂತ್ರಗಳಲ್ಲಿ ಹೇಳಿದ ಎಲ್ಲ ವಿಷಯಗಳನ್ನು ರಾಮ ಎಂಬ ಎರಡು ಅಕ್ಷರದಲ್ಲಿ ಸಮನ್ವಯ ಮಾಡಿ ತೋರಿಸಿದ್ದಾರೆ. ಇದಲ್ಲದೆ ನೂರ ಎಂಟು ಅರ್ಥಗಳನ್ನು ರಾಮ ಶಬ್ದಕ್ಕೆ ಬೇರೆ ಹೇಳ್ತಾರೆ. ವಾಮನ ಶಬ್ದಕ್ಕೆ ಇಪ್ಪತ್ತೇಳು ಅರ್ಥಗಳನ್ನು ಹೇಳ್ತಾರೆ. ಬಿಲ್ವಮಂಗಲ ಸಾಧು ಅನ್ನುವುದಕ್ಕೆ ಅನೇಕ ಅರ್ಥಗಳನ್ನು ಹೇಳ್ತಾರೆ.
ಹೀಗೆ ಒಂದೊಂದು ಶಬ್ದಕ್ಕೆ ನೂರಾರು ಅರ್ಥಗಳನ್ನು ಹೇಳಿ ವ್ಯಾಖ್ಯಾನ ಮಾಡುವ ಹರಿನಾಮ ಪರಾಹ ಅಂತಹ ಮಹಾನುಭಾವರು ಹರಿನಾಮ ಪರಾಹ. ವಿಜಯೇಂದ್ರ ತೀರ್ಥ ಶ್ರೀಪಾದಂಗಳವರು ನಾರಾಯಣ ಶಬ್ದಕ್ಕೆ ನೂರು ಅರ್ಥಗಳನ್ನು ಹೇಳ್ತಾರೆ. ಶ್ರೀನಿವಾಸ ತೀರ್ಥರು ಎಪ್ಪತ್ತೆರಡು ಅರ್ಥಗಳನ್ನು ನಾರಾಯಣ ಶಬ್ದಕ್ಕೆ ಹೇಳ್ತಾರೆ. ಆ ಹರಿನಾಮದ ಮಹತ್ವ ಎಷ್ಟು ಅಂತ ಅನೇಕ ಜ್ಞಾನಿ ವರೇಣ್ಯರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಯಥಾಶಕ್ತಿ ಒಂದೋ ಎರಡೋ ಅರ್ಥಗಳನ್ನಾದರೂ ಮನಸ್ಸಿನಲ್ಲಿ ಅನುಸಂಧಾನ ಮಾಡ್ತಾ ಆ ಭಗವಂತನ ನಾಮಗಳ ಚಿಂತನ ನಮ್ಮ ಮನಸ್ಸಿನಲ್ಲಿ ನಡೀತಾ ಇರಬೇಕು. ಮನೆಯಲ್ಲಿ ಏನೇನೋ ಹೆಸರಿಟ್ಟಿರ್ತೀರಲ್ಲ, ರಾಮ, ಕೃಷ್ಣ, ಗೋವಿಂದ, ಹತ್ತಾರು ಬಾರಿ ನಿಮ್ಮ ಮಕ್ಕಳ ಹೆಸರನ್ನೋ ಮತ್ತೊಬ್ಬರ ಹೆಸರನ್ನೋ ಅಣ್ಣ ತಮ್ಮಂದಿರ ಹೆಸರನ್ನೋ ಕರೆಯುವಾಗ ನಾಮಸ್ವಾಮಿತೆಯ ತಸ್ಯ ಸ್ಮರಣಂ ಜಾಯತೆ ಯತಃ, ಆ ನಾಮ ಪ್ರತಿಪಾದ್ಯನಾದ ಪರಮಾತ್ಮನ ಸ್ಮರಣೆ ಬರಬೇಕು. ಆಗ ನಿಜವಾದ ಸಾಧನೆಯಾಗತ್ತೆ, ಭಗವಂತನ ಭಕ್ತರು ಅಂತ ಅನಿಸಿಕೊಳ್ಳಬಹುದು ಅಂತ ಪರಮಾತ್ಮ ಹೇಳ್ತಾನೆ.